ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಸುದ್ದಿ. ಇಂದು ಹುಕ್ಕೇರಿ ಪಟ್ಟಣದಲ್ಲಿ ಸುಚಿತ್ವವಾದ ಕಲ್ಯಾಣ ಮಂಟಪ ಉದ್ಘಾಟನೆ. ತಂದೆ ಮಗನ ಬಹಳ ವರ್ಷಗಳಿಂದ ಕನಸು ಇವತ್ತು ನನಸಾಗಿದೆ. ತಂದೆಯಾದ ಅಜ್ಮುದ್ದೀನ್ ಮಕಾಂದಾರ್, ಮಗನಾದ ತಾಜುದ್ದೀನ್ ಮಕಾಂದಾರ್ ಬಡವರಿಗಾಗಿ ಮದುವೆ ಶುಭ ಕಾರ್ಯಗಳನ್ನ ಅತಿ ಕಡಿಮೆ ವೆಚ್ಚದಲ್ಲಿ ಸಹಕಾರ್ಯ ಮಾಡಿ ಕೊಡಲಾಗುವುದು. ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಅನುಕೂಲವಾಗುವಂತೆ ಮಾಡಿಕೊಳ್ಳಲಾಗುವುದು. ಹುಕ್ಕೇರಿ ಯುವ ಧುರೀಣರಾದ ಪೃಥ್ವಿ ಕತ್ತಿಯವರಿಂದ ಕಲ್ಯಾಣ ಮಂಟಪವನ್ನ ಉದ್ಘಾಟನೆ ಮಾಡಲಾಯಿತು ಮತ್ತು ತಮ್ಮ ಯಾವುದೇ ಶುಭ ಕಾರ್ಯ ಹಾಗೂ ಮದುವೆ ಕಾರ್ಯವಿದ್ದರೆ ನಮ್ಮ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಎಂದು ತಿಳಿಸಿದರು. ದೂರವಾಣಿ ಸಂಖ್ಯೆ 9972211543. Bureau report Shivaji N Baleshgol, Janashakti voice news, Hukkeri.